ಮೂಳೆ ತಿನ್ನೋ ಆಸೆಯಲ್ಲಿದ್ದ ಬೀದಿ ನಾಯಿಗಳಿಗೀಗ ಬಹಳ ಬೇಜಾರಾಗತ್ತೆ. ಯಾವ ಕಾರಣಕ್ಕೆ ಅಂತಂದ್ರೆ ಬಿರಿಯಾನಿ ತಿನ್ನೋ ಮೂಡ್ನಲ್ಲಿತ್ತು ನಾಯಿಗಳು. ಆದ್ರೆ ಜಿ ಬಿ ಎ ಈಗ ಬಹಳ ನಿರಾಸೆಯನ್ನ ಮಾಡ್ತಾ ಇದೆ. ಬೀದಿ ನಾಯಿಗಳಿಗೆ ಆಸೆಯನ್ನ ತೋರಿಸಿ ಬಿ ಬಿ ಎಂ ಪಿ ಈಗ ಫುಲ್ ಸೈಲೆಂಟ್ ಆಗಿದೆ. ಯಾಕೆಂದ್ರೆ ಬಿ ಬಿ ಎಂ ಪಿ ಈಗ ಜಿ ಬಿ ಎ ಆಗಿದೆ. ಬೆಂಗಳೂರಲ್ಲಿ ಬೀದಿ ನಾಯಿಗಳಿಗೆ ಪ್ರತಿದಿನ ಪೌಷ್ಟಿಕ ಆಹಾರ ನೀಡಲು ಎರಡು ಪಾಯಿಂಟ್ ಎಂಟು ಎಂಟು ಕೋಟಿ ವೆಚ್ಚದ ಯೋಜನೆಯೊಂದನ್ನ ಬಿಬಿಎಂಪಿ ಇದ್ದಾಗ ಜಾರಿ ಮಾಡಿತ್ತು. ಆದ್ರೆ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ನೀಡುವ ಯೋಜನೆಗೆ ರಾಜ್ಯದಾದ್ಯಂತ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಯಾವ ಕಾರಣಕ್ಕೆ ಅಂತಂದ್ರೆ, ನೀವು ನಾಯಿಗಳಿಗೆ ಬಿರಿಯಾನಿ ಊಟ ಕೊಡೋದಲ್ಲ ಸ್ವಾಮಿ, ಮೊದಲು ನಮ್ಮ ಹೊಟ್ಟೆ ತುಂಬಿಸೋ ಕೆಲಸ ಮಾಡಿ. ಎಷ್ಟೊಂದು ಬೆಂಗಳೂರಾಗಿರಬಹುದು, ಬೇರೆ ಬೇರೆ ರಾಜ್ಯಗಳಲ್ಲಿ ಗುಂಡಿಮಯ ಆಗಿಬಿಟ್ಟಿದೆ. ಆ ಗುಂಡಿಗಳನ್ನ ಮುಚ್ಚಿಸುವ ಕೆಲಸವನ್ನ ಮಾಡಿ, ಇದರ ಜೊತೆಗೆ ಬೆಂಗಳೂರು ಅಭಿವೃದ್ಧಿ ಮಾಡೋ ಕೆಲಸ ಮಾಡಿ. ಅದನ್ನ ಬಿಟ್ಟು ನಾಯಿಗಳಿಗೆ ಬಿರಿಯಾನಿ ಊಟ, ಅದು ಕೂಡ ಲಿಮಿಟೆಡ್ ನಾಯಿಗಳಿಗೆ, ಎಲ್ಲಾ ನಾಯಿಗಳಿಗೂ ಇಲ್ಲಿ ಬಿರಿಯಾನಿ ಊಟ ಹಾಕಿಸ್ತಾ ಇರ್ಲಿಲ್ಲ, ಲಿಮಿಟೆಡ್ ನಾಯಿಗಳಿಗೆ ಮಾತ್ರ ಬಿರಿಯಾನಿ ಊಟ ಹಾಕಿಸ್ತಾ ಇದ್ದೀರಾ ಅಂತ ಭಾರಿ ವಿರೋಧ ಕೂಡ ವ್ಯಕ್ತವಾಗಿತ್ತು. ಇದರ ನಡುವೆಯೂ ಈ ಟೆಂಡರ್ ಅನ್ನ ಮುಂದುವರಿಸ್ಕೊಂಡು ಬಂದಿತ್ತು. ಈ ನಡುವೆ ಬಿಬಿಎಂಪಿ ತನ್ನ ಅಸ್ತಿತ್ವವನ್ನ ಕಳೆದುಕೊಂಡು ಜಿ ಬಿ ಎ ಜಾರಿಗೆ ಬಂದಿದ್ದು, ಈ ಕಾರಣದಿಂದ ಈ ಯೋಜನೆ ಮೂಲೆ ಸೇರುವಂತಾಗಿದೆ. ಇದರ ಜೊತೆಗೆ ಟೆಂಡರ್ಗೆ ಅಥವಾ ಈ ಯೋಜನೆಯನ್ನ ಮುಂದುವರಿಸಬೇಕಾ ಬೇಡವೇ ಎಂಬ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಆಯಾ ನಗರ ಪಾಲಿಕೆ ಆಯುಕ್ತರಿಗೆ ಇರಲಿದೆ.